ಎಲ್ರಿಗೂ ನಮಸ್ಕಾರ. Namma adige ಚಾನೆಲ್ಗೆ ಸ್ವಾಗತ. ಎಲ್ಲರಿಂದನೂ ಒಂದೊಂದು ಸಲ ಕೆಲಸ ಕೆಟ್ಟೋಗುತ್ತೆ. ಇವತ್ತು ನಾನು ಆ ಕೆಲಸ ಕೆಟ್ಟೋಗಿರೋ ಕೆಲಸನ ಮಾಡಿದ್ದೀನಿ. ಕೇಕ್ ಮಾಡೋಣ ಅಂತ ಹೋದೆ. ಕೇಕ್ ಏನೋ ತುಂಬಾ ಚೆನ್ನಾಗಿ ಬಂತು, ಆದರೆ ಒಂದು ಮಿಸ್ಟೇಕ್ ಮಾಡಿದ್ದೆ, ಅದರಿಂದ ಕೆಟ್ಟೋಯ್ತು. ಅದು ಯಾವ ತಪ್ಪು ಅಂತ ನೋಡೋಣ. ಮೊದಲನೇ ಸ್ಟೆಪ್ಪಲ್ಲಿ ದೊಡ್ಡದಾಗಿರೋದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಕಾಲು ಕೆ ಜಿಯಷ್ಟು ಅಥವಾ ಒಂದು ಗ್ಲಾಸಷ್ಟು. ಯಾರಿಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅವರು ಚಿರೋಟಿ ರವೆನ ಉಪಯೋಗ ಮಾಡ್ಬೋದು. ಅರ್ಧ ಗ್ಲಾಸಷ್ಟು ಹಾಲಿನ ಪುಡಿ, ಮಿಲ್ಕ್ ಪೌಡರ್ ಅರ್ಧ ಗ್ಲಾಸಷ್ಟು, ಒಂದು ಗ್ಲಾಸಷ್ಟು ಮೈದಾ ಹಿಟ್ಟು ಅಥವಾ ಚಿರೋಟಿ ರವೆ, ಅರ್ಧ ಗ್ಲಾಸಷ್ಟು ಹಾಲಿನ ಪುಡಿ, ಮಿಲ್ಕ್ ಪೌಡರು, ಚಿಟಿಕೆಯಷ್ಟು ಉಪ್ಪು, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ. ಸಕ್ಕರೆನ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಹಾಲಿನ ಪುಡಿಯಲ್ಲಿ ಸಾಕಷ್ಟು ಸಿಹಿ ಅಂಶ ಇರುತ್ತೆ, ಅದಕ್ಕೋಸ್ಕರ. ಕಾಲು ಗ್ಲಾಸಷ್ಟು ಎಣ್ಣೆ ಅಥವಾ ಬೆಣ್ಣೆನ ಕರಗಿಸಿ ಉಪಯೋಗ ಮಾಡ್ಬೋದು, ಅಥವಾ ತುಪ್ಪ ಕೂಡ ಉಪಯೋಗ ಮಾಡ್ಬೋದು. ಬಟರ್ ಉಪಯೋಗ ಮಾಡಿದ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಈಗ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಗಂಟೆ ಇರಬಾರ್ದು. ಈ ಬೀಟರಲ್ಲಿ ಕಲಿಸ್ಕೊಂಡ್ರು ಕೂಡ ಒಳ್ಳೆಯದೇ, ಗಂಟು ಗಂಟೆನಾದರೂ ಇದ್ದರೆ ಕರ್ಗೋಗುತ್ತೆ. ಕಲಿಸ್ಕೊಂಡಿದ್ದಾಗಿದೆ. ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು ಈನೋ ಪೌಡರು. ಈನೋ ಪೌಡರ್ ಹಾಕ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂದರೆ ಇದಕ್ಕೆ ಬದಲಾಗಿ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾನ ಉಪಯೋಗ ಮಾಡಬೇಕಾಗತ್ತೆ. ಬೇಕಿಂಗ್ ಸೋಡಾ ಒಂದು ಅರ್ಧ ಚಮಚದಷ್ಟು, ಕಾಲು ಚಮಚದಷ್ಟು ಬೇಕಿಂಗ್ ಪೌಡರು. ಈನೋ ಪೌಡರ್ನ ಉಪಯೋಗ ಮಾಡಿದ್ರೆ ಎರಡೂ ಇಂಗ್ರೀಡಿಯೆಂಟ್ಸು ಅದರಲ್ಲೇ ಇರುತ್ತೆ. ಅಂದರೆ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಇರೋ ಇಂಗ್ರೀಡಿಯೆಂಟು ಬೇ ಈನೋ ಪೌಡರಲ್ಲಿ ಇರುತ್ತೆ. ಅದಕ್ಕೋಸ್ಕರವಾಗಿ ನಾನು ಅದನ್ನೇ ಉಪಯೋಗ ಮಾಡಿದ್ದೀನಿ. ಇಷ್ಟ ಇದ್ದರೆ ಇದಕ್ಕೆ ಡ್ರೈ ಫ್ರೂಟ್ಸು, ವೆನಿಲಾ ಎಸೆನ್ಸು ಇದನ್ನೆಲ್ಲ ಹಾಕೋಬೋದು. ಇದು ಬೇಕಿಂಗ್ ಟ್ರೇ. ಎಣ್ಣೆನ ಸವರ್ಕೋಬೇಕು ಎಲ್ಲ ಭಾಗಗಳಲ್ಲಿ. ಇದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನ ಡಸ್ಟಿಂಗ್ ಮಾಡ್ತಾಯಿದ್ದೀನಿ. ಮಾಡಿಟ್ಕೊಂಡಿರೋ ಮಿಶ್ರಣ, ಕೇಕ್ ಮಿಶ್ರಣ ಒಂದೆರಡು ಸಲ ಈ ರೀತಿಯಾಗಿ ತಟ್ಟಬೇಕು. ಹೆಂಚಿನ ಕಾಯಕ್ಕಿಟ್ಕೊಂಡಿದ್ದೀನಿ. ದಪ್ಪ ತಳದ ಹೆಂಚು, ತಿಕ್ ಬಾಟಮ್ ಪ್ಯಾನು ಅಥವಾ ಹೆಂಚು. ಇವಾಗಲೇ ನಾನು ಮಾಡಿದ ಮಿಸ್ಟೇಕು, ಯಾಕಂದರೆ ಈ ಕೇಕ್ ಟ್ರೇನ ಇಟ್ಟ ಮೇಲೆ, ಬೇಕಿಂಗ್ ಟ್ರೇ ಇಟ್ಟ ಮೇಲೆ ಅದ್ರ ಮೇಲೆ ಮುಚ್ಚೋಕ್ಕೆ ಯಾವುದಾದ್ರೂ ಪಾತ್ರೆ ಬೇಕಿತ್ತು. ಅಷ್ಟು ದೊಡ್ಡ ಪಾತ್ರೆ ಮನೇಲಿ ಇರಲಿಲ್ಲ. ಅದಕ್ಕೋಸ್ಕರವಾಗಿ ನಾನು ಏನು ಮಾಡಿದೆ, ಸ್ಟೀಲ್ ಪಾತ್ರೆನ ತೊಗೊಂಡು ಅದಕ್ಕೆ ಎಣ್ಣೆ ಎಲ್ಲ ಚೆನ್ನಾಗಿ ಸವರಿ ಅದರಲ್ಲಿ ಈ ಕೇಕ್ ಮಿಶ್ರಣನ ಹಾಕ್ಕೊಂಡೆ. ಕೇಕ್ನ ಮಾಡಲಿಕ್ಕೆ ಬೇಕಿಂಗ್ ಟ್ರೇನೇ ಉಪಯೋಗ ಮಾಡಿದ್ರೆ ಒಳ್ಳೆಯದು. ಈಗ ಇದನ್ನು ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಬೇಯಿಸ್ಕೋಬೇಕು, ಬೇಕ್ ಮಾಡ್ಕೋಬೇಕು.
ಮೂವತ್ತು ನಿ ಮೂವತ್ತರಿಂದ ನಲ್ವತ್ತು ನಿಮಿಷ ಆದಮೇಲೆ ಚಾಕು ಚುಚ್ಚಿ ನೋಡಬೇಕು. ಹಿಟ್ಟೇನಾದರೂ ಅಂಟ್ಕೊಂಡು ಬಂದರೆ ಮತ್ತೊಮ್ಮೆ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ಕೇಕ್ ಮಾಡಲಿಕ್ಕೆ, ಬೇಕ್ ಮಾಡಲಿಕ್ಕೆ ಸ್ಟೀಲ್ ಪಾತ್ರೆನ ಉಪಯೋಗ ಮಾಡೋಕ್ಕೆ ಹೋಗಬಾರ್ದು. ಸ್ಟೀಲ್ ಪಾತ್ರೆಯಲ್ಲಿ ಉಷ್ಣಾಂಶ ಜಾಸ್ತಿ ಆಗುತ್ತೆ. ಅಣ್ ಹಿಟ್ಟು ತಳಭಾಗದಲ್ಲಿ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಸೈಡಲ್ಲೆಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಸೀದೋಗೋ ಚಾನ್ಸಸ್ ಕೂಡ ಇರುತ್ತೆ. ಕೇಕ್ ಏನೋ ಸಖತ್ ಟೇಸ್ಟಿಯಾಗಿತ್ತು, ನಮಗೆಲ್ಲ ಇಷ್ಟ ಆಯಿತು. ತಿಂದ ಮೇಲೆ ವಾಯ್ಸ್ ಓವರ್ನ ಕೊಟ್ಟಿರೋದು. ನೀವೇನಾದರೂ ಈ ರೆಸಿಪಿನ ಟ್ರೈ ಮಾಡೋಂಗಿದ್ರೆ ಬೇಕಿಂಗ್ ಟ್ರೇಯಲ್ಲಿ ಟ್ರೈ ಮಾಡಿ. ಆಮೇಲೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದರೆ ಅದಕ್ಕೆ ಬದಲಾಗಿ ಚಿರೋಟಿ ರವೆನ ಉಪಯೋಗ ಮಾಡಿ. Thank you for watching. ಧನ್ಯವಾದಗಳು.